ಪಂಜಾಬ್ ಪಾಕಿಸ್ತಾನದ ಸಾಂಸ್ಕೃತಿಕ ಮತ್ತು ಆರ್ಥಿಕ ಹೃದಯ ಭಾಗ. ಪಾಕಿಸ್ತಾನದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಮತ್ತು ಕೃಷಿ ಉತ್ಪಾದಕತೆಯುಳ್ಳ ಪಂಜಾಬ್ ದೇಶದ ಐತಿಹಾಸಿಕ, ಸಾಂಸ್ಕೃತಿಕ ಮತ್ತು ಆರ್ಥಿಕ ಭೂದೃಶ್ಯದಲ್ಲಿ ಕೇಂದ್ರ ಸ್ಥಾನವನ್ನು ಹೊಂದಿದೆ. ಪಂಜಾಬ್ ಎಂಬ ಹೆಸರು ಪರ್ಷಿಯನ್ ಪದಗಳಾದ ಪಂಜ್ ಐದು ಮತ್ತು ಆಬ್ ನೀರು ನಿಂದ ಬಂದಿದೆ. ಇದು ಐತಿಹಾಸಿಕವಾಗಿ ಈ ಪ್ರದೇಶವನ್ನು ಪೋಷಿಸಿದ ಮತ್ತು ಅದರ ಕೃಷಿ ಅಸ್ಮಿತೆಯನ್ನು ರೂಪಿಸಿದ ಐದು ನದಿಗಳಾದ ರಾವಿ, ಝೇಲಂ, ಚನಾಬ್, ಬಿಯಾಸ್ ಮತ್ತು ಸಟ್ಲೆಜ್ ನದಿಗಳನ್ನು ಸೂಚಿಸುತ್ತದೆ. ಈ ಭೂಮಿ ಪ್ರಾಚೀನ ಕಾಲದಿಂದಲೂ ನಾಗರಿಕತೆಯ ತೊಟ್ಟಿಲಾಗಿದೆ. ಸಿಂಧೂ ಕಣಿವೆ ನಾಗರಿಕತೆಯ ಪ್ರಮುಖ ಸ್ಥಳವಾದ ಹರಪ್ಪಾದ ಪುರಾತನ ನಗರವು ಪಂಜಾಬ್ನ ಗಡಿಯೊಳಗೆ ಇದೆ. ಇದು ಅದರ ಆರಂಭಿಕ ನಗರ ಮತ್ತು ಸಾಂಸ್ಕೃತಿಕ ಬೆಳವಣಿಗೆಯನ್ನು ಎತ್ತಿ ತೋರಿಸುತ್ತದೆ. ನಂತರದ ಶತಮಾನಗಳಲ್ಲಿ ಈ ಪ್ರದೇಶವು ಮೌರ್ಯ, ಮೊಘಲ್ ಮತ್ತು ಸಿಖ್ ಸಾಮ್ರಾಜ್ಯಗಳು ಸೇರಿದಂತೆ ವಿವಿಧ ಸಾಮ್ರಾಜ್ಯಗಳ ಪ್ರಭಾವಕ್ಕೆ ಒಳಗಾಯಿತು ಮತ್ತು ಅಂತಿಮವಾಗಿ ಬ್ರಿಟಿಷ್ ವಸಾಹತುಶಾಹಿ ಆಡಳಿತದ ಕೇಂದ್ರಬಿಂದುವಾಯಿತು. ಇಂದು, ಪಂಜಾಬ್ ಪಾಕಿಸ್ತಾನದ ಆರ್ಥಿಕತೆಯ ಬೆನ್ನೆಲುಬಾಗಿದೆ. ಇದು ರಾಷ್ಟ್ರೀಯ ಕೃಷಿ ಉತ್ಪಾದನೆ, ಕೈಗಾರಿಕಾ ಉತ್ಪಾದನೆ ಮತ್ತು ಮಾನವ ಸಂಪನ್ಮೂಲಕ್ಕೆ ಗಮನಾರ್ಹವಾಗಿ ಕೊಡುಗೆ ನೀಡುತ್ತದೆ. ಪ್ರಾಂತ್ಯದ ಫಲವತ್ತಾದ ಬಯಲು ಪ್ರದೇಶಗಳು ಗೋಧಿ, ಭತ್ತ, ಕಬ್ಬು ಮತ್ತು ಹತ್ತಿಯ ಕೃಷಿಗೆ ಬೆಂಬಲ ನೀಡುತ್ತವೆ. ಇದು ದೇಶದ ಪ್ರಾಥಮಿಕ ಕೃಷಿ ಕೇಂದ್ರವಾಗಿದೆ. ಪ್ರಾಂತೀಯ ರಾಜಧಾನಿ ಲಾಹೋರ್ ಅನ್ನು ಸಾಮಾನ್ಯವಾಗಿ ಪಾಕಿಸ್ತಾನದ ಸಾಂಸ್ಕೃತಿಕ ರಾಜಧಾನಿ ಎಂದು ಪರಿಗಣಿಸಲಾಗುತ್ತದೆ. ಇದು ಅಪಾರ ಐತಿಹಾಸಿಕ ಮಹತ್ವ ಮತ್ತು ಆಧುನಿಕ ಜೀವಂತಿಕೆಯನ್ನು ಹೊಂದಿರುವ ನಗರವಾಗಿದೆ. ಇದು ಬಾದಶಾಹಿ ಮಸೀದಿ, ಲಾಹೋರ್ ಕೋಟೆ ಮತ್ತು ಶಾಲಿಮಾರ್ ಗಾರ್ಡನ್ಸ್ನಂತಹ ಸಾಂಪ್ರದಾಯಿಕ ಸ್ಥಳಗಳನ್ನು ಹೊಂದಿದೆ. ಇದು ಶಿಕ್ಷಣ, ಮಾಧ್ಯಮ, ಸಾಹಿತ್ಯ ಮತ್ತು ಕಲೆಗಳ ಕೇಂದ್ರವಾಗಿಯೂ ಕಾರ್ಯನಿರ್ವಹಿಸುತ್ತದೆ. ಇತರ ಪ್ರಮುಖ ನಗರಗಳು ಸೇರಿವೆ: ಫೈಸಲಾಬಾದ್, ಕೈಗಾರಿಕಾ ಮತ್ತು ಜವಳಿ ಕೇಂದ್ರ; ರಾವಲ್ಪಿಂಡಿ, ಮಿಲಿಟರಿ ಮತ್ತು ಆಡಳಿತಾತ್ಮಕ ಕೇಂದ್ರ; ಮುಲ್ತಾನ್, ತನ್ನ ಸೂಫಿ ದೇಗುಲಗಳು ಮತ್ತು ಆಧ್ಯಾತ್ಮಿಕ ಪರಂಪರೆಗೆ ಹೆಸರುವಾಸಿಯಾಗಿದೆ; ಗುಜ್ರಾನ್ವಾಲಾ ಮತ್ತು ಸಿಯಾಲ್ಕೋಟ್, ಉತ್ಪಾದನೆ ಮತ್ತು ರಫ್ತಿಗೆ ಹೆಸರುವಾಸಿಯಾಗಿದೆ. ಪಂಜಾಬ್ನ ಭಾಷಾ ಮತ್ತು ಸಾಂಸ್ಕೃತಿಕ ಅಸ್ಮಿತೆಯು ಪಂಜಾಬಿ ಭಾಷೆಯಲ್ಲಿ ಆಳವಾಗಿ ಬೇರೂರಿದೆ, ಇದನ್ನು ಬಹುಪಾಲು ಜನಸಂಖ್ಯೆ ಮಾತನಾಡುತ್ತದೆ. ಈ ಪ್ರದೇಶವು ಕಾವ್ಯ, ಸಂಗೀತ ಮತ್ತು ಜಾನಪದದ ಶ್ರೀಮಂತ ಸಂಪ್ರದಾಯವನ್ನು ಹೊಂದಿದೆ. ಬುಲ್ಲೆಹ್ ಶಾ, ವಾರಿಸ್ ಶಾ ಮತ್ತು ಫೈಜ್ ಅಹ್ಮದ್ ಫೈಜ್ನಂತಹ ಪ್ರಮುಖ ಐತಿಹಾಸಿಕ ವ್ಯಕ್ತಿಗಳು ಅದರ ಸಾಹಿತ್ಯಿಕ ಪರಂಪರೆಯನ್ನು ರೂಪಿಸಿದ್ದಾರೆ. ಇತರ ಪ್ರಾಂತ್ಯಗಳಿಗೆ ಹೋಲಿಸಿದರೆ ಪಂಜಾಬ್ ಸಾಪೇಕ್ಷ ಸಮೃದ್ಧಿ ಮತ್ತು ಅಭಿವೃದ್ಧಿಯನ್ನು ಅನುಭವಿಸುತ್ತಿದ್ದರೂ, ಇದು ನಗರೀಕರಣ, ಮೂಲಸೌಕರ್ಯಗಳ ಕೊರತೆ, ಪ್ರಾದೇಶಿಕ ಅಸಮಾನತೆಗಳು ಮತ್ತು ಅಂತರ್ ಪ್ರಾಂತೀಯ ಸಂಬಂಧಗಳ ಸಂಕೀರ್ಣತೆಗಳಂತಹ ಸವಾಲುಗಳನ್ನು ಸಹ ಎದುರಿಸುತ್ತಿದೆ. ರಾಷ್ಟ್ರೀಯ ರಾಜಕೀಯದಲ್ಲಿ ಅದರ ಪ್ರಬಲ ಪಾತ್ರವು ಪಾಕಿಸ್ತಾನದ ಒಕ್ಕೂಟದ ರಚನೆಯಲ್ಲಿ ಕೆಲವೊಮ್ಮೆ ಉದ್ವಿಗ್ನತೆಯ ಮೂಲವಾಗಿದೆ. ಅದೇನೇ ಇರಲಿ, ಪಂಜಾಬ್ ಕ್ರಿಯಾತ್ಮಕ ಮತ್ತು ಸ್ಥಿತಿಸ್ಥಾಪಕ ಶಕ್ತಿಯುಳ್ಳ ಪ್ರಾಂತ್ಯವಾಗಿ ಉಳಿದಿದೆ. ಇದು ಸಂಪ್ರದಾಯದ ನಿರಂತರತೆ ಮತ್ತು ಪ್ರಗತಿಯ ಆವೇಗ ಎರಡನ್ನೂ ಒಳಗೊಂಡಿದೆ. ರಾಷ್ಟ್ರದ ಸಾಮಾಜಿಕ ಆರ್ಥಿಕ ಅಭಿವೃದ್ಧಿ, ಸಾಂಸ್ಕೃತಿಕ ಸಮೃದ್ಧಿ ಮತ್ತು ರಾಜಕೀಯ ಜೀವನಕ್ಕೆ ಅದರ ಕೊಡುಗೆಗಳು ಗಮನಾರ್ಹ ಮತ್ತು ಶಾಶ್ವತವಾಗಿ. ಬಲೂಚಿಸ್ತಾನ್ ಪಾಕಿಸ್ತಾನದ ಅತಿದೊಡ್ಡ ಆದರೆ ಕಡಿಮೆ ಜನಸಂಖ್ಯೆ ಇರುವ ಪ್ರಾಂತ್ಯ. ಬಲೂಚಿಸ್ತಾನ್ ಪಾಕಿಸ್ತಾನದ ಅತಿ ದೊಡ್ಡ ಪ್ರಾಂತ್ಯವಾಗಿದ್ದು, ದೇಶದ ಸುಮಾರು 44% ಭೂಪ್ರದೇಶವನ್ನು ಆವರಿಸಿದೆ.
ಆದರೆ ಇದು ಅತಿ ಕಡಿಮೆ ಜನಸಂಖ್ಯೆಯನ್ನು ಹೊಂದಿದೆ. ನೈಋತ್ಯದಲ್ಲಿ ನೆಲೆಗೊಂಡಿರುವ ಇದು ಇರಾನ್, ಅಫ್ಘಾನಿಸ್ತಾನ ಮತ್ತು ಅರೇಬಿಯನ್ ಸಮುದ್ರದೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಇದು ಕಾರ್ಯತಂತ್ರವಾಗಿ ಮಹತ್ವದ ಸ್ಥಾನವನ್ನು ಪಡೆದಿದೆ. ಈ ಪ್ರಾಂತ್ಯವು ಆಳ ಸಮುದ್ರದ ಗ್ವಾದರ್ ಬಂದರುಗೆ ನೆಲೆಯಾಗಿದೆ. ಇದು ಚೀನಾ ಪಾಕಿಸ್ತಾನ ಆರ್ಥಿಕ ಕಾರಿಡಾರ್ ಸಿಪಿಇಸಿನ ಪ್ರಮುಖ ಭಾಗವಾಗಿದೆ. ನೈಸರ್ಗಿಕ ಅನಿಲ, ಕಲ್ಲಿದ್ದಲು, ತಾಮ್ರ ಮತ್ತು ಚಿನ್ನದಂತಹ ಸಂಪನ್ಮೂಲಗಳಿಂದ ಸಮೃದ್ಧವಾಗಿರುವ ಬಲೂಚಿಸ್ತಾನ್ ಪಾಕಿಸ್ತಾನದ ಇಂಧನ ಮತ್ತು ಖನಿಜ ಕ್ಷೇತ್ರಗಳಿಗೆ ಗಣನೀಯ ಕೊಡುಗೆ ನೀಡುತ್ತದೆ. ಸೂಯಿ ಅನಿಲ ಕ್ಷೇತ್ರವು ದೀರ್ಘಕಾಲದಿಂದ ನೈಸರ್ಗಿಕ ಅನಿಲದ ಪ್ರಮುಖ ಮೂಲವಾಗಿದೆ, ಆದರೂ ಸ್ಥಳೀಯ ಸಮುದಾಯಗಳು ಸಂಪನ್ಮೂಲಗಳ ಹೊರತೆಗೆಯುವಿಕೆಯ ಪ್ರಯೋಜನಗಳಿಂದ ಹೊರಗುಳಿದಿದ್ದೇವೆ ಎಂದು ಭಾವಿಸುತ್ತವೆ. ರಾಜಧಾನಿ ಕ್ವೆಟ್ಟಾ ಆಡಳಿತಾತ್ಮಕ ಮತ್ತು ಸಾಂಸ್ಕೃತಿಕ ಕೇಂದ್ರವಾಗಿದೆ. ಈ ಪ್ರಾಂತ್ಯದ ಜನಸಂಖ್ಯೆಯು ಜನಾಂಗೀಯವಾಗಿ ವೈವಿಧ್ಯಮಯವಾಗಿದೆ, ಇದರಲ್ಲಿ ಬಲೂಚ್, ಪಶ್ತೂನ್ ಮತ್ತು ಬ್ರಾಹುಯಿ ಸಮುದಾಯಗಳು ಸೇರಿವೆ. ಬುಡಕಟ್ಟು ಪದ್ಧತಿಗಳು ಸಾಮಾಜಿಕ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ನೈಸರ್ಗಿಕ ಸಂಪನ್ಮೂಲಗಳ ಸಮೃದ್ಧಿಯ ಹೊರತಾಗಿಯೂ ಬಲೂಚಿಸ್ತಾನ್ ಅಭಿವೃದ್ಧಿಯಾಗದೆ ಉಳಿದಿದೆ. ಮೂಲಸೌಕರ್ಯ, ಶಿಕ್ಷಣ ಮತ್ತು ಆರೋಗ್ಯ ರಕ್ಷಣೆಯು ರಾಷ್ಟ್ರೀಯ ಮಾನದಂಡಗಳಿಗಿಂತ ಹಿಂದುಳಿದಿವೆ. ರಾಜಕೀಯ ಅಸಮಾನತೆ ಮತ್ತು ಆರ್ಥಿಕ ನಿರ್ಲಕ್ಷ್ಯದ ಮೇಲಿನ ದೂರುಗಳು ಅಶಾಂತಿ ಮತ್ತು ಹೆಚ್ಚಿನ ಸ್ವಾಯತ್ತತೆಯ ಬೇಡಿಕೆಗಳಿಗೆ ಕಾರಣವಾಗಿವೆ. ಇತ್ತೀಚಿನ ವರ್ಷಗಳಲ್ಲಿ ಪ್ರಮುಖ ಹೂಡಿಕೆಗಳು, ವಿಶೇಷವಾಗಿ ಸಿಪಿಇಸಿ ಅಡಿಯಲ್ಲಿ, ಬಲೂಚಿಸ್ತಾನ್ ಅನ್ನು ಪ್ರಾದೇಶಿಕ ವ್ಯಾಪಾರ ಮತ್ತು ಇಂಧನ ಕೇಂದ್ರವಾಗಿ ಪರಿವರ್ತಿಸುವ ಗುರಿಯನ್ನು ಹೊಂದಿವೆ. ಆದಾಗ್ಯೂ, ಶಾಶ್ವತ ಪ್ರಗತಿಯು ಸಮಗ್ರ ಅಭಿವೃದ್ಧಿ, ಸುಧಾರಿತ ಆಡಳಿತ ಮತ್ತು ಪ್ರಾಂತ್ಯ ಹಾಗೂ ಕೇಂದ್ರ ಸರ್ಕಾರದ ನಡುವೆ ವಿಶ್ವಾಸ ನಿರ್ಮಾಣದ ಮೇಲೆ ಅವಲಂಬಿತವಾಗಿದೆ. ಬಲೂಚಿಸ್ತಾನ್ ಒಂದು ಸವಾಲು ಮತ್ತು ಅವಕಾಶ ಎರಡನ್ನೂ ಪ್ರತಿನಿಧಿಸುತ್ತದೆ. ವ್ಯಾಪಕ ಸಾಮರ್ಥ್ಯದ ಪ್ರದೇಶವಾಗಿದ್ದು, ದೀರ್ಘಕಾಲೀನ ಸ್ಥಿರತೆ ಮತ್ತು ಬೆಳವಣಿಗೆಯನ್ನು ಸಾಧಿಸಲು ಸಮತೋಲಿತ, ಸ್ಥಳೀಯವಾಗಿ ಪ್ರೇರಿತ ಅಭಿವೃದ್ಧಿಯ ಅಗತ್ಯವಿದೆ. ಸಿಂಧ್ ದಕ್ಷಿಣ ಪಾಕಿಸ್ತಾನದ ಐತಿಹಾಸಿಕ ಮತ್ತು ಆರ್ಥಿಕ ಜೀವನಾಡಿ. ಪಾಕಿಸ್ತಾನದ ಆಗ್ನೇಯ ಭಾಗದಲ್ಲಿರುವ ಸಿಂಧ್ ದೇಶದ ಎರಡನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಪ್ರಾಂತ್ಯವಾಗಿದೆ. ಇದು ಪಾಕಿಸ್ತಾನದ ಅತಿ ದೊಡ್ಡ ನಗರ ಮತ್ತು ಆರ್ಥಿಕ ಕೇಂದ್ರವಾದ ಕರಾಚಿಯನ್ನು ಹೊಂದಿದೆ. ದಕ್ಷಿಣಕ್ಕೆ ಅರೇಬಿಯನ್ ಸಮುದ್ರದಿಂದ ಸುತ್ತುವರಿದಿರುವ ಮತ್ತು ಅದರ ಉದ್ದಕ್ಕೂ ಸಿಂಧೂ ನದಿ ಹರಿಯುವ ಸಿಂಧ್ ಐತಿಹಾಸಿಕವಾಗಿ ವ್ಯಾಪಾರ, ಸಂಸ್ಕೃತಿ ಮತ್ತು ನಾಗರಿಕತೆಯ ಕೇಂದ್ರವಾಗಿದೆ. ಈ ಪ್ರಾಂತ್ಯವು ಸಿಂಧೂ ಕಣಿವೆ ನಾಗರಿಕತೆಯ ಕಾಲದಿಂದಲೂ, ನಿರ್ದಿಷ್ಟವಾಗಿ ವಿಶ್ವದ ಅತ್ಯಂತ ಹಳೆಯ ನಗರ ವಸಾಹತುಗಳಲ್ಲಿ ಒಂದಾದ ಮೊಹೆಂಜೊದಾರೋ, ಆಳವಾದ ಐತಿಹಾಸಿಕ ಬೇರುಗಳನ್ನು ಹೊಂದಿದೆ. ಶತಮಾನಗಳಿಂದ ಇದು ಇಸ್ಲಾಮಿಕ್, ಪರ್ಷಿಯನ್ ಮತ್ತು ಬ್ರಿಟಿಷ್ ವಸಾಹತುಶಾಹಿ ಆಡಳಿತಗಳಿಂದ ಪ್ರಭಾವಿತವಾಗಿದ್ದು, ಪ್ರತಿಯೊಂದೂ ಅದರ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಗೆ ಕೊಡುಗೆ ನೀಡಿದೆ. ಸಿಂಧ್ನ ರಾಜಧಾನಿ ಕರಾಚಿ ಪಾಕಿಸ್ತಾನದ ಪ್ರಮುಖ ಬಂದರು ನಗರ ಮತ್ತು ಆರ್ಥಿಕ ಕೇಂದ್ರವಾಗಿದ್ದು, ರಾಷ್ಟ್ರೀಯ ಜಿಡಿಪಿಯ ಗಮನಾರ್ಹ ಭಾಗವನ್ನು ಉತ್ಪಾದಿಸುತ್ತದೆ. ಇದು ಸಿಂಧಿ, ಮುಹಾಜಿರ್, ಬಲೂಚ್ ಮತ್ತು ಪಶ್ತೂನ್ಗಳನ್ನು ಒಳಗೊಂಡಂತೆ ಸಿಂಧ್ನ ವಿಶಾಲವಾದ ಸಾಂಸ್ಕೃತಿಕ ವೈವಿಧ್ಯತೆಯನ್ನು ಪ್ರತಿಬಿಂಬಿಸುವ ಜನಾಂಗೀಯ ಮತ್ತು ಭಾಷೆಗಳ ಸಮ್ಮಿಲನವಾಗಿದೆ. ಸಿಂಧ್ನ ಆರ್ಥಿಕತೆಯು ಕೃಷಿ, ಕೈಗಾರಿಕೆ ಮತ್ತು ಸೇವೆಗಳನ್ನು ಆಧರಿಸಿದೆ. ಸಿಂಧೂ ನದಿಯು ಭತ್ತ, ಗೋಧಿ, ಕಬ್ಬು ಮತ್ತು ಹತ್ತಿಯಂತಹ ಬೆಳೆಗಳ ಕೃಷಿಗೆ ಬೆಂಬಲ ನೀಡುತ್ತದೆ. ಈ ಪ್ರಾಂತ್ಯವು ಪ್ರಮುಖ ಜವಳಿ ಮತ್ತು ಉತ್ಪಾದನಾ ಕೈಗಾರಿಕೆಗಳನ್ನು ಸಹ ಹೊಂದಿದೆ, ವಿಶೇಷವಾಗಿ ಕರಾಚಿ, ಹೈದರಾಬಾದ್ ಮತ್ತು ಸುಕ್ಕೂರ್ ಸುತ್ತಮುತ್ತ. ಸಿಂಧಿ ಪ್ರಾಂತ್ಯದ ಮುಖ್ಯ ಭಾಷೆಯಾಗಿದ್ದು, ವಿಶೇಷವಾಗಿ ಸೂಫಿ ಕಾವ್ಯ ಮತ್ತು ಜಾನಪದದಲ್ಲಿ ಆಳವಾದ ಸಾಹಿತ್ಯಿಕ ಮತ್ತು ಸಂಗೀತ ಸಂಪ್ರದಾಯಗಳನ್ನು ಹೊಂದಿದೆ. ಸಿಂಧ್ನ ಸಾಂಸ್ಕೃತಿಕ ಅಸ್ಮಿತೆಯು ಸಹಿಷ್ಣುತೆ, ಆಧ್ಯಾತ್ಮಿಕತೆ ಮತ್ತು ಬಹುತ್ವದ ಮೌಲ್ಯಗಳಿಗೆ ನಿಕಟವಾಗಿ ಸಂಬಂಧಿಸಿದೆ. ಅದರ ಆರ್ಥಿಕ ಪ್ರಾಮುಖ್ಯತೆಯ ಹೊರತಾಗಿಯೂ, ಸಿಂಧ್ ನಗರ ಪ್ರದೇಶಗಳ ಅತಿಯಾದ ಜನದಟ್ಟಣೆ, ಗ್ರಾಮೀಣ ಬಡತನ, ಪರಿಸರ ಅವನತಿ ಮತ್ತು ನೀರಿನ ಕೊರತೆ ಸೇರಿದಂತೆ ಸವಾಲುಗಳನ್ನು ಎದುರಿಸುತ್ತಿದೆ. ರಾಜಕೀಯ ಚಲನಶಾಸ್ತ್ರವು ಜನಾಂಗೀಯ ಅಸ್ಮಿತೆಗಳು ಮತ್ತು ನಗರ ಗ್ರಾಮೀಣ ವಿಭಜನೆಗಳ ಮಿಶ್ರಣದಿಂದ ರೂಪುಗೊಂಡಿದೆ. ಸಿಂಧ್ ಪಾಕಿಸ್ತಾನದ ಆರ್ಥಿಕ, ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಭೂದೃಶ್ಯಕ್ಕೆ ನಿರ್ಣಾಯಕವಾಗಿ ಉಳಿದಿದೆ. ಇದು ಪ್ರಾಚೀನ ಪರಂಪರೆಯನ್ನು ಆಧುನಿಕ ಮಹತ್ವಾಕಾಂಕ್ಷೆಯೊಂದಿಗೆ ಬೆಸೆಯುತ್ತದೆ ಮತ್ತು ತನ್ನ ವೈವಿಧ್ಯಮಯ ಅಸ್ಮಿತೆಯಲ್ಲಿ ಬೇರೂರಿರುವ ಸ್ಥಿತಿಸ್ಥಾಪಕತ್ವದೊಂದಿಗೆ ಭವಿಷ್ಯವನ್ನು ಎದುರಿಸುತ್ತಿದೆ. ಖೈಬರ್ ಪಖ್ತೂನ್ಖ್ವಾ ಪರಂಪರೆ ಮತ್ತು ಚೇತರಿಕೆಯ ನಾಡು. ಪಾಕಿಸ್ತಾನದ ವಾಯುವ್ಯದಲ್ಲಿರುವ ಖೈಬರ್ ಪಖ್ತೂನ್ಖ್ವಾ ಕೆಪಿಕೆ ಪರಂಪರೆ, ಚೇತರಿಕೆ ಮತ್ತು ಆಕರ್ಷಕ ನೈಸರ್ಗಿಕ ಸೌಂದರ್ಯದ ನಾಡು. ಪ್ರಾಚೀನ ಗಾಂಧಾರದ ಬೌದ್ಧ ಅವಶೇಷಗಳಿಂದ ಹಿಡಿದು ಪ್ರಸಿದ್ಧ ಖೈಬರ್ ಕಣಿವೆಯವರೆಗೆ ಇದು ನಾಗರಿಕತೆಗಳ ನಡುವೆ ಸೇತುವೆಯಾಗಿ ಕಾರ್ಯನಿರ್ವಹಿಸಿದೆ. ಇದರ ರಾಜಧಾನಿ ಪೇಶಾವರ್ ದಕ್ಷಿಣ ಏಷ್ಯಾದ ಅತಿ ಹಳೆಯ ನಗರಗಳಲ್ಲಿ ಒಂದಾಗಿದೆ. ಮುಖ್ಯವಾಗಿ ಪಶ್ತೂನ್ ಜನಾಂಗದವರು ಇಲ್ಲಿ ನೆಲೆಸಿದ್ದು, ಈ ಪ್ರಾಂತ್ಯವು ಪಶ್ತೂನ್ವಾಲಿಯ ಮೌಲ್ಯಗಳಾದ ಗೌರವ, ಆತಿಥ್ಯ ಮತ್ತು ಧೈರ್ಯಕ್ಕೆ ಹೆಸರುವಾಸಿಯಾಗಿದೆ. ಅರಣ್ಯಗಳು, ಖನಿಜಗಳು ಮತ್ತು ಫಲವತ್ತಾದ ಭೂಮಿಯಿಂದ ಸಮೃದ್ಧವಾಗಿರುವ ಕೆಪಿಕೆ ಆರ್ಥಿಕತೆಯು ಕೃಷಿ, ರವಾನೆಗಳು ಮತ್ತು ಸ್ವಾತ್ ಹಾಗೂ ಚಿತ್ರಾಲ್ ಕಣಿವೆಗಳಲ್ಲಿ ಬೆಳೆಯುತ್ತಿರುವ ಪ್ರವಾಸೋದ್ಯಮದ ಮೇಲೆ ಅವಲಂಬಿತವಾಗಿದೆ. 2018ರಲ್ಲಿ ಬುಡಕಟ್ಟು ಪ್ರದೇಶಗಳ ವಿಲೀನವು ಏಕೀಕರಣ ಮತ್ತು ಸುಧಾರಣೆಯಲ್ಲಿ ಒಂದು ಪ್ರಮುಖ ಹೆಜ್ಜೆಯಾಗಿದೆ. ಇತ್ತೀಚಿನ ದಶಕಗಳಲ್ಲಿ ಉಗ್ರಗಾಮಿತ್ವ ಮತ್ತು ನೈಸರ್ಗಿಕ ವಿಪತ್ತುಗಳನ್ನು ಎದುರಿಸಿದರೂ ಕೆಪಿಕೆ ಜನರು ದೃಢವಾಗಿದ್ದಾರೆ. ಇಂದು ಈ ಪ್ರಾಂತ್ಯವು ಪಾಕಿಸ್ತಾನದ ಸಾಂಸ್ಕೃತಿಕ ಆಳ, ಐತಿಹಾಸಿಕ ನಿರಂತರತೆ ಮತ್ತು ಭವಿಷ್ಯದ ಭರವಸೆಯ ಸಂಕೇತವಾಗಿ ನಿಂತಿದೆ. ಗಿಲ್ಗಿಟ್ ಬಾಲ್ಟಿಸ್ತಾನ್ ವೈಭವ ಮತ್ತು ಪರಂಪರೆಯ ನಾಡು. ಪಾಕಿಸ್ತಾನದ ಉತ್ತರದ ತುದಿಯಲ್ಲಿರುವ ಗಿಲ್ಗಿಟ್ ಬಾಲ್ಟಿಸ್ತಾನ್ ಉಸಿರು ಬಿಗಿಹಿಡಿಯುವ ಸೌಂದರ್ಯ, ಎತ್ತರದ ಶಿಖರಗಳು ಮತ್ತು ಪ್ರಾಚೀನ ಪರಂಪರೆಯ ನಾಡು. ಕಾರಾಕೋರಂ, ಹಿಂದೂ ಕುಶ್ ಮತ್ತು ಹಿಮಾಲಯ ಪರ್ವತ ಶ್ರೇಣಿಗಳ ನಡುವೆ ನೆಲೆಸಿರುವ ಇದು ಕೆಟು ಸೇರಿದಂತೆ ವಿಶ್ವದ 8,000 ಮೀಟರ್ ಎತ್ತರದ ಐದು ಪರ್ವತಗಳಿಗೆ ನೆಲೆಯಾಗಿದೆ. ಒಂದು ಕಾಲದಲ್ಲಿ ರೇಷ್ಮೆ ಮಾರ್ಗದ ಭಾಗವಾಗಿದ್ದ ಗಿಲ್ಗಿಟ್ ಬಾಲ್ಟಿಸ್ತಾನ್ ಬೌದ್ಧ, ಟಿಬೆಟಿಯನ್ ಮತ್ತು ಇಸ್ಲಾಮಿಕ್ ಸಂಸ್ಕೃತಿಗಳ ಪ್ರಭಾವವನ್ನು ಕಂಡಿದೆ. ಇಲ್ಲಿನ ಜನರು ಶಿನಾ, ಬಾಲ್ಟಿ ಮತ್ತು ವಾಖಿ ಭಾಷೆಗಳನ್ನು ಮಾತನಾಡುವವರು ಸಾಮರಸ್ಯ ಮತ್ತು ಚೇತರಿಕೆಯಲ್ಲಿ ಬೇರೂರಿರುವ ಸಂಪ್ರದಾಯಗಳನ್ನು ಅನುಸರಿಸುತ್ತಾರೆ. ಇದು ಇನ್ನೂ ಪೂರ್ಣ ಪ್ರಮಾಣದ ಪ್ರಾಂತ್ಯವಾಗಿಲ್ಲದಿದ್ದರೂ, ಚೀನಾ, ಅಫ್ಘಾನಿಸ್ತಾನ ಮತ್ತು ಭಾರತದೊಂದಿಗೆ ಗಡಿಯನ್ನು ಹಂಚಿಕೊಳ್ಳುವುದರಿಂದ ಇದು ಕಾರ್ಯತಂತ್ರದ ಮತ್ತು ಸಾಂಕೇತಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ. ಈ ಪ್ರದೇಶದ ಆರ್ಥಿಕತೆಯು ಪ್ರವಾಸೋದ್ಯಮ, ಪರ್ವತಾರೋಹಣ, ಕೃಷಿ ಮತ್ತು ಗಡಿ ವ್ಯಾಪಾರದ ಮೇಲೆ ಅವಲಂಬಿತವಾಗಿದೆ. ಗಿಲ್ಗಿಟ್ ಮತ್ತು ಸ್ಕರ್ದು ನಗರಗಳು ಸಾಂಸ್ಕೃತಿಕ ಮತ್ತು ಸಾಹಸಮಯ ಹೆಬ್ಬಾಗಿಲುಗಳಾಗಿವೆ. ಕಠಿಣ ಭೂಪ್ರದೇಶ ಮತ್ತು ಸೀಮಿತ ಮೂಲಸೌಕರ್ಯಗಳ ಹೊರತಾಗಿಯೂ ಗಿಲ್ಗಿಟ್ ಬಾಲ್ಟಿಸ್ತಾನ್ ಎತ್ತರವಾಗಿ ನಿಂತಿದೆ. ಪ್ರಶಾಂತ ಕಣಿವೆಗಳು, ಹಿಮನದಿ ನದಿಗಳು ಮತ್ತು ಅದು ತನ್ನ ನೆಲೆಯೆಂದು ಕರೆಯುವ ಪರ್ವತಗಳನ್ನು ಪ್ರತಿಬಿಂಬಿಸುವ ಹೆಮ್ಮೆಯ, ಸಹಿಷ್ಣು ಮನೋಭಾವದ ನಾಡು.
ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ, ಕಣಿವೆಗಳು ಮತ್ತು ಶೌರ್ಯದ ನಾಡು. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಪಾಕಿಸ್ತಾನದ ಈಶಾನ್ಯ ಪ್ರದೇಶದಲ್ಲಿ ನೆಲೆಗೊಂಡಿದೆ. ಇದು ಮೋಡಿಮಾಡುವ ಕಣಿವೆಗಳು, ಹಿಮದಿಂದ ಪೋಷಿತ ನದಿಗಳು ಮತ್ತು ಸ್ಥಿತಿಸ್ಥಾಪಕತ್ವದ ಹೆಮ್ಮೆಯ ಪರಂಪರೆಯನ್ನು ಹೊಂದಿರುವ ಭೂಮಿ. ಮುಜಫ್ಫರಾಬಾದ್ ಅನ್ನು ರಾಜಧಾನಿಯಾಗಿ ಹೊಂದಿರುವ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರವು ಪಶ್ಚಿಮ ಹಿಮಾಲಯ ಶ್ರೇಣಿಯಲ್ಲಿದೆ. ಇದು ಗಿಲ್ಗಿಟ್ ಬಾಲ್ಟಿಸ್ತಾನ್, ಪಂಜಾಬ್ ಮತ್ತು ಭಾರತೀಯ ಆಡಳಿತದ ಜಮ್ಮು ಮತ್ತು ಕಾಶ್ಮೀರದಿಂದ ಆವೃತವಾಗಿದೆ. ಈ ಪ್ರದೇಶವು ಕಾಶ್ಮೀರಿ, ಪಹಾರಿ ಮತ್ತು ಗೋಜ್ರಿ ಸಂಪ್ರದಾಯಗಳಿಂದ ಪ್ರಭಾವಿತವಾದ ಆಳವಾದ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಬೇರುಗಳನ್ನು ಹೊಂದಿದೆ. ನೀಲಂ ಕಣಿವೆಯಿಂದ ರಾವಲಕೋಟ್ವರೆಗಿನ ಸಮೃದ್ಧ ಭೂದೃಶ್ಯಗಳಿಗೆ ಹೆಸರುವಾಸಿಯಾದ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರವು ಪ್ರವಾಸಿಗರನ್ನು ಮತ್ತು ಪ್ರಕೃತಿ ಪ್ರಿಯರನ್ನು ಆಕರ್ಷಿಸುತ್ತದೆ. ಇದು ಪೂರ್ಣ ಪ್ರಮಾಣದ ಪ್ರಾಂತ್ಯವಲ್ಲದಿದ್ದರೂ, ಪಾಕಿಸ್ತಾನದ ಆಡಳಿತಾತ್ಮಕ ರಚನೆಯ ಅಡಿಯಲ್ಲಿ ತನ್ನದೇ ಆದ ಸರ್ಕಾರ ಮತ್ತು ಶಾಸಕಾಂಗ ಸಭೆಯನ್ನು ಹೊಂದಿದೆ. ದಶಕಗಳ ರಾಜಕೀಯ ಹೋರಾಟ ಮತ್ತು ನೈಸರ್ಗಿಕ ಸವಾಲುಗಳಿಂದ ರೂಪಿತರಾದ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದ ಜನರು ತಮ್ಮ ಆತಿಥ್ಯ, ಧೈರ್ಯ ಮತ್ತು ಶಾಂತಿಯ ಬದ್ಧತೆಗೆ ಹೆಸರುವಾಸಿಯಾಗಿದ್ದಾರೆ. ಇಂದು, ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರವು ರಮಣೀಯ ಸೌಂದರ್ಯ, ಸಾಂಸ್ಕೃತಿಕ ವೈವಿಧ್ಯತೆ ಮತ್ತು ನಿರಂತರ ಶಕ್ತಿಯ ಸಂಕೇತವಾಗಿ ನಿಂತಿದೆ.